ನಿಮ್ಮ ನಿಮ್ಮ ಲಿಂಗಾಯತ ಚರ್ಚೆ ಹೊರಗಡೆ
ಮಾಡಿದ್ರು. ಮಾನ್ಯ
ಮಕ್ಕೊಂಡಿದ್ರ ನೀವು?
ಹೋಟೆಲ್ ಅಲ್ಲಿ ಕೂತ್ಕೊಂಡು ಮಾಡಿ, ಈಗ ಇಲ್ಲಿ ಯಾಕೆ
ಸಭಾಧ್ಯಕ್ಷರೇ, ಒಂದು
ಅಖಿಲ ಭಾರತ
ಚರ್ಚೆ ಮಾಡ್ತೀರಿ
ವರ್ಷ
ವೀರಶೈವ ಮಹಾಸಭೆದು
ನೀವು?
ಒಂದು ವರ್ಷ ನೂರು ಕೋಟಿ ರೂಪಾಯಿ ಇವರು ಘೋಷಣೆ ಮಾಡಿ ಒಂದು ನಯ ಪೈಸೆ ಬಿಡುಗಡೆ ಮಾಡಿಲ್ಲ.
ರಾಜೀನಾಮೆ ಕೊಡ್ರಿ, ರಾಜೀನಾಮೆ ಕೊಡ್ರಿ. ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಾಚಿಕೆ ಆಗ್ಬೇಕು ನಿಮ್ಗೆ,
ಬೆಲ್ಲ ನೀವು
ಏನ್ ಮುಖ ಐತಿ ನಿಮಗೆ ಮಾತಾಡಕ?
ನಿಮ್ಗೆ ನಾಚಿಕೆ ಆಗ್ಬೇಕು.
ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡಿ ಇವ್ರೆ,
ಸುಮ್ಮ ಕೂತ್ಕೊಳ್ರಿ,
ನೂರು ಕೋಟಿ ರೂಪಾಯಿ,
ಸುಮ್ಮ ಕೂತ್ಕೊಳ್ರಿ,
ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡಿ ನೀವು.
ನೂರು ಕೋಟಿ ರೂಪಾಯಿ ನೀವು ಘೋಷಣೆ ಮಾಡಿ.
ಅದು ನೀವು ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ?
ಕೇಳಿ, ಸರ್ಕಾರ
ನೀವು ಸಬ್ಜೆಕ್ಟ್ ಬಿಟ್ಟು ಹೋಗುದು, ಅವ್ರು
ಮಾತಾಡಕ
ಮೊದಲು ಕೇಳಿ.
ಮಾತಾಡುದು, ನೀವು ಮತ್ತೆ
ನಮಗೂ ಬರ್ತೈತಿ ಅಧ್ಯಕ್ಷರೇ,
ಬರೀ ಘೋಷಣೆ ಮಾನ್ಯ
ಮಾತಾಡಬಾರ್ದು ಅಂತ ಹೇಳುದು.
ಒಂದ್ ರೂಪಾಯಿ ಮಾತಾಡಕ ನಮಗೂ ಬರ್ತೈತಿ.
ಸಭಾಧ್ಯಕ್ಷರೇ,
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೀವು.
ನಾವು ಸುಮ್ಮಿರ್ತೇವೆ ಅಂತಂದ್ರೆ ಅದು ನಮ್
ಅರವಿಂದ್ ಅರವಿಂದ್
ಆಯ್ತು, ಸಬ್ಜೆಕ್ಟ್ ಬಗ್ಗೆ
ಸೌಜನ್ಯ.
ಅರವಿಂದ ಬೆಲ್ಲದವ್ರೆ,
ಮಾತಾಡಿ
ನಾವು ಮಾತಾಡಕ್ ನಮಗೂ
ಮಾನ್ಯ
ನೀವು.
ಬರ್ತೈತಿ. ಸುಮ್ಮ ಕುತ್ಕೊಂಡ್ ಹೇಳ್ರು
ಸಭಾಧ್ಯಕ್ಷರೇ, ಅವ್ರು ಹೇಳಿದ್ದಾರೆ, ನಾನು ಕ್ಲಾರಿಫೈ ಮಾಡ್ತೀನಿ, ನಾನು ಕ್ಲಾರಿಫೈ ಮಾಡ್ತೀನಿ ಕೇಳಿ ನೋಡಿ.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ ನೀವು. ಸಬ್ಜೆಕ್ಟ್ ಬಗ್ಗೆ ಮಾತಾಡಿ.
ಅಲ್ರಿ. ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ.
ಸನ್ಮಾನ್ಯ ಮಾನ್ಯ ಕೇಳಿ ದಿನೇಶ್ ಅವರೇ, ಒಂದು ನಿಮಿಷ, ಒಂದು ನಿಮಿಷ.
ಅದಾಗದೆ ಮತ್ತೆ ಮಾತಾಡಿ,
ನಮ್ಮ ಸಮಾಜದ ಪ್ರತಿನಿಧಿ
ಸನ್ಮಾನ್ಯ
ಸಬ್ಜೆಕ್ಟ್ ತಗೊಂಡು ಮಾತಾಡಿ.
ಆಗಿ ಮಾತಾಡೋ ಜವಾಬ್ದಾರಿ ಇಲ್ಲ ಅವ್ರಿಗೆ.
ಸಭಾಧ್ಯಕ್ಷರೇ, ಇವತ್ತು ಇವ್ರಿಗೆ
ನೀವು ಸಬ್ಜೆಕ್ಟ್ ತಗೊಂಡು ಮಾತಾಡ್ತೀರಿ, ಈಗ ಮಾತಾಡಾಗ್ತದ?
ನಮ್ಮ ಸಮಾಜದಕ್ಕೆ ಅನ್ಯಾಯ ಆಗಿದೆ.
ಸಮಾಜದ ಬಗ್ಗೆ, ಇವರಿಗೆ ಸಮಾಜದ
ನೀವು ವಾಲ್ಮೀಕಿ ಬಗ್ಗೆ ಚರ್ಚೆ ಮಾಡುದು ಬಿಟ್ಟು ಈ ಬಗ್ಗೆ
ಲಿಂಗಾಯತ
ಬಗ್ಗೆ
ಚರ್ಚೆ ಮಾಡ್ತೀರಿ.
ವೀರಶೈವ ಸಮಾಜಕ್ಕೆ ಕಾಂಗ್ರೆಸ್ ಸರ್ಕಾರದಿಂದ ದೊಡ್ಡ ಅನ್ಯಾಯ ಆಗಿದೆ.
ಯಾವುದೇ ಕಳಕಳಿ ಇಲ್ಲ, ಯಾವುದೇ ಬಗ್ಗೆ ಇವ್ರು ನಿರ್ಲ ಇವರು ಸಂಪೂರ್ಣವಾಗಿ ಕೇಳಿ.
ನೂರು ಕೋಟಿ ರೂಪಾಯಿ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೈದು ಕೋಟಿಗೆ ಇಳಿಸಿದೆ.
ಮಾನ್ಯ ಸಭಾಧ್ಯಕ್ಷರೇ, ಇವರು ಕೇಳಿ, ಇವರು ಘೋಷಣೆ ಮಾಡಿದ್ದು, ಇವರು ಘೋಷಣೆ ಮಾಡಿದ್ದು.
ಮಂತ್ರಿಗಳು ಏನ್ ಮಾಡ್ತಿದ್ದಾರೆ?
ಸನ್ಮಾನ್ಯ ಸಭಾಧ್ಯಕ್ಷರೇ,
ಕ್ಯಾಬಿನೆಟ್ ದಲ್ಲಿ ಏನ್ ಮಾಡ್ತಿದ್ದಾರೆ ಮಂತ್ರಿಗಳು?
ಇವ್ರೇನು ನೀವ್ ನೀವೇನ್ ಮಾಡಿದ್ರೆ ನೀವೇನ್ ಮಾಡಿದ್ರೆ ನೀವೇನ್ ಮಾಡಿದ್ರೆ?
ಲಿಂಗಾಯತ ಸಮಾಜಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯ ಆಗಿದೆ, ಏನ್ ಮಾಡ್ತಿದ್ದಾರೆ ಇವರು? ಲಿಂಗಾಯತ ಸಮಾಜದ ಹೆಸರಲ್ಲಿ ಓಟ್ ತಗೊಂಡಾರ,
ಸಭಾಧ್ಯಕ್ಷರೇ, ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ
ಬೆಲ್ಲ
ಲಿಂಗಾಯತ ಸಮಾಜ ಪ್ರತಿನಿಧಿ ಆಗಿದಾರ, ಏನ್ ಮಾಡ್ತಿದಾರ?
ಇವರು ಇಪ್ಪತ್ತೊಂದು
ಬೆಲ್ಲದವರೇ, ನಿಮ್ಮ ಸಬ್ಜೆಕ್ಟ್ ಬಿಟ್ಟು ನೀವು
ಮಕ್ಕೊಂಡಿದಾರ,
ಕೇಳಿ, ಇಪ್ಪತ್
ಹೋಗಿದ್ರೆ ಇದೇ ಪರಿಸ್ಥಿತಿ ಆಗುವಂತದ್ದು.
ಮಕ್ಕೊಂಡಿದಾರ.
ಇಪ್ಪತ್ತು ಇಪ್ಪತ್ತೊಂದಕ್ಕೆ
ನಿಮ್ಮ ಸಬ್ಜೆಕ್ಟ್ ಬಿಟ್ಟು ಹೋದ್ರೆ ಇದೇ ಪರಿಸ್ಥಿತಿ
ಮಾನ್ಯ
ಮಾನ್ಯ
ಆಗುವಂತದ್ದು. ನೀವು
ಅಧ್ಯಕ್ಷರೇ,
ಸಭಾಧ್ಯಕ್ಷರೇ,
ಸಬ್ಜೆಕ್ಟ್ ಬಿಟ್ಟು ಯಾಕೆ ಹೋಗ್ತೀರಿ? ನೀವು ವಾಲ್ಮೀಕಿ ಬಗ್ಗೆ ಮಾತಾಡಬೇಕು, ಹಗರಣ ಬಗ್ಗೆ ಮಾತಾಡಬೇಕು.
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ತಾ ಇದ್ದೇನೆ.
ಅದು ಬಿಟ್ಟು ಹೋದ್ರೆ ಇದೇ ಪರಿಸ್ಥಿತಿ ಆಗುವುದು.
ವಾಲ್ಮೀಕಿ ನಿಗಮದ ಬಗ್ಗೆ ಮಾತಾಡ್ತಾ ಇದ್ದೆ.
ಸಭಾಧ್ಯಕ್ಷರೇ ಅವರು.
ವಾಲ್ಮೀಕಿ ನಿಗಮದಲ್ಲಿ ಮಾನ್ಯ.